ಸ್ಥಗಿತಗೊಂಡ ದಾಂಡೇಲಿಯ ಶ್ರೇಯಸ್ ಶ್ರೀನಿಧಿ ಕಾರ್ಖಾನೆಯ ಕಾರ್ಮಿಕ ಅಂಬೇವಾಡಿ ನವಗ್ರಾಮದ ನಿವಾಸಿ ಶಂಕರ್ ಜಟ್ಟಣ್ಣವರ್ ನಿಧನ. ಕಳೆದ ಹಲವಾರು ವರ್ಷಗಳಿಂದ ದಾಂಡೇಲಿಯ ಶ್ರೇಯಸ್ ಶ್ರೀನಿಧಿ ಕಾರ್ಖಾನೆಯಲ್ಲಿ ಕೆಲಸ ಮಾಡುತ್ತಿದ್ದ ಕಾರ್ಮಿಕ, ಕಳೆದ 4 ವರ್ಷಗಳಿಂದ ಶ್ರೀನಿಧಿ ಶ್ರೇಯಸ್ ಕಾರ್ಖಾನೆ ಸ್ಥಗಿತಗೊಂಡು ಉದ್ಯೋಗವಿಲ್ಲದೆ ಅಭದ್ರತೆಯಲ್ಲಿ ಜೀವನ ನಡೆಸುತ್ತಿದ್ದ ದಾಂಡೇಲಿಯ ಅಂಬೇವಾಡಿ ನವಗ್ರಾಮದ ನಿವಾಸಿ ಶಂಕರ್ ಜಟ್ಟಣ್ಣನವರ್ ಅವರು ಮಾನಸಿಕವಾಗಿ ತೀವ್ರ ನೊಂದು ಜರ್ಜರಿತರಾಗಿ ಅನಾರೋಗ್ಯ ಪೀಡಿತರಾಗಿ ಇಂದು ಶನಿವಾರ ಹೃದಯಾಘಾತದಿಂದ ವಿಧಿವಶರಾದರು. ಮೃತರಿಗೆ 55 ವರ್ಷ ವಯಸ್ಸಾಗಿತ್ತು. ಸರಳ ಸಜ್ಜನಿಕೆಯ ವ್ಯಕ್ತಿತ್ವದವರಾಗಿದ್ದ ಮೃತರು ಪತ್ನಿ, ಇಬ್ಬರು ಹೆಣ್ಣು ಮಕ್ಕಳು ಮತ್ತು ಅಪಾರ ಸಂಖ್ಯೆಯಲ್ಲಿ ಬಂಧು ಬಳಗವನ್ನು ಅಗಲಿದ್ದಾರೆ. ಶ್ರೇಯಸ್ ಮತ್ತು ಶ್ರೀನಿಧಿ ಕಾರ್ಖಾನೆ ಸ್ಥಗಿತಗೊಂಡ ನಂತರ ಅಲ್ಲಿಯ ಕಾರ್ಮಿಕರೊಳಗೆ ಹಾಗೂ ಮತ್ತವರ ಕುಟುಂಬದೊಳಗೆ ಸಾವು ನೋವುಗಳು ಸಂಭವಿಸುತ್ತಿರುವುದು ಇದೀಗ ಸಾಮಾನ್ಯ ಎಂಬಂತಾಗಿದೆ. ಒಟ್ಟಿನಲ್ಲಿ ಶ್ರೇಯಸ್ ಮತ್ತು ಶ್ರೀನಿಧಿ ಕಾರ್ಖಾನೆಯ ಕಾರ್ಮಿಕರಿಗೆ ಅಂತಿಮವಾಗಿ ಸಾವೇ ಗತಿ ಎಂಬಷ್ಟರ ಮಟ್ಟಿಗೆ ಶ್ರೇಯಸ್ ಮತ್ತು ಶ್ರೀನಿಧಿ ಕಾರ್ಖಾನೆಯ ಕಾರ್ಮಿಕರು ನಿತ್ಯ ಮರುಗುವ ಸ್ಥಿತಿ ನಿರ್ಮಾಣವಾಗಿದೆ. ಈಗಲಾದರೂ ಕಾರ್ಮಿಕ ಇಲಾಖೆಯವರು ಕಾರ್ಮಿಕರ ಬದುಕು ಬವಣೆಯನ್ನು ಅರ್ಥೈಸಿಕೊಂಡು ಶ್ರೇಯಸ್ ಮತ್ತು ಶ್ರೀನಿಧಿ ಕಾರ್ಖಾನೆ ಸೇರಿದಂತೆ ಒಟ್ಟು ಜಾಗವನ್ನು ಕಾನೂನಾತ್ಮಕವಾಗಿ ತಮ್ಮ ಕಬ್ಜಕ್ಕೆ ಪಡೆದುಕೊಂಡು ಕಾನೂನಾತ್ಮಕವಾಗಿ ಅದನ್ನು ಮಾರಾಟ ಮಾಡಿ ಅದರಲ್ಲಿ ಬರುವ ಹಣವನ್ನು ಮೊದಲ ಆದ್ಯತೆಯಲ್ಲಿ ಕಾರ್ಮಿಕರಿಗೆ ನೀಡುವುದೊಂದೇ ಉಳಿದಿರುವ ಮಾರ್ಗ. ಕಾರ್ಖಾನೆ ಆರಂಭವಾಗುವುದಂತೂ ಸಾಧ್ಯವೇ ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಇರುವುದರಿಂದ ಈ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಅಗತ್ಯ ಮುಂದಾಗಿ ಕಾರ್ಮಿಕರ ಮತ್ತು ಕಾರ್ಮಿಕರ ಕುಟುಂಬದೊಳಗೆ ನಡೆಯುತ್ತಿರುವ ಆಕಸ್ಮಿಕ ಸಾವು ನೋವು ಘಟನೆಗಳಿಂದ ಕಾರ್ಮಿಕರನ್ನು ರಕ್ಷಣೆ ಮಾಡಿ ಅವರಿಗೆ ಬದುಕಲು ಜೀವದ ಉಸಿರು ನೀಡಬೇಕಾಗಿದೆ. ಒಟ್ಟಿನಲ್ಲಿ ಒಬ್ಬ ಮಾಲಕನ ಕಡೆ ಚಿಂತೆ ಮಾಡುವುದರ ಬದಲು ನೂರಿನ್ನೂರು ಕಾರ್ಮಿಕರು ಮತ್ತು ಅವರ ಕುಟುಂಬದ ಕಣ್ಣೀರನ್ನು ಒರೆಸಲು ಕಾರ್ಮಿಕ ಇಲಾಖೆ ತುರ್ತು ಮುಂದಾಗಬೇಕಾಗಿದೆ.